ಕರೆಕ್ಟಾ? ನೀವ್ ಇಪ್ಪತ್ತೊಂದು ಸ್ಕೂಲಲ್ಲಿ ನಿಮ್ ಸ್ಕೂಲ್ನ ರೆಪ್ರೆಸೆಂಟ್ ಮಾಡಕ್ ಬಂದಿದ್ದೀರಾ. ಸೊ ಇದನ್ನ ಒಂದು ಕಾಂಪಿಟೇಷನ್ ಅಲ್ಲದೆ ನೀವು ನೀವ್ ಕಲ್ತಿರೋ ಸೈನ್ಸ್ ನ ನಿಮಗ್ ಬಂದು ಮಾತಾಡೋ ಟೈಮ್ಗೆ ನೀವ್ ಎಷ್ಟು ಅರ್ಥ ಮಾಡ್ಕೊಂಡ್ರೆ ಸೈನ್ಸ್ ಅದನ್ನ ಸಂಪೂರ್ಣವಾಗಿ ಕಾನ್ಫಿಡೆಂಟ್ ಆಗಿ ಹೇಳಿ, ಸರಿನಾ? ಸೊ ನೀವ್ ಹೇಗ್ ಮಾತಾಡ್ತೀರಾ, ನೀವ್ ಯಾವ ರೀತಿ ನೀವು ಜಡ್ಜ್ ಜಡ್ಜ್ ನಿಮ್ ಹತ್ರ ಬಂದಾಗ ಅವ್ರು ಕೇಳೋ ಪ್ರಶ್ನೆನ ಸ್ಟ್ರಾಂಗ್ ಆಗಿ ಕಾನ್ಫಿಡೆಂಟ್ ಆಗಿ ಉತ್ತರ ಕೊಡ್ತೀರಾ, ಅದು ನಿಮ್ ಮೇಲೆ ಅದನ್ನೇ ನಿಮ್ಗೆ ಜಾಸ್ತಿ ಸ್ಕೋರ್ ಕೊಡುತ್ತೆ ಮಾರ್ಕ್ಸ್, ಆಯ್ತಾ? ಸೊ ನೀವು ನೀವ್ ಏನೇ ಮಾಡಿದ್ರು ಅದನ್ನ ಧೈರ್ಯವಾಗಿ ಕಾಂಪಿಟೇಷನ್ ಆಗಿ ಕಾಂಪಿಟೇಷನ್ ಅಂತ ತಗೊಳ್ದಾನೆ ನೀವು ಸೈನ್ಸ್ ಅಲ್ಲಿ ಏನ್ ಕಲ್ತಿದ್ದೀರಾ ಅದನ್ನ ಇಲ್ಲಿ ಬಂದ ಜನಕ್ಕೆ ನೀವು ತೋರ್ಸ್ಕೊಡ್ಬೇಕು, ಸರಿನಾ? ಸೊ ಎಲ್ಲರೂ ಕೆಲಸ ಮಾಡ್ತೀರಾ? Okay, so with that all the very best. ತುಂಬಾ ಚೆನ್ನಾಗಿ ಮಾಡಿ. And last note, I want to just personally thank all the volunteers who have taken and they're blowing. I know told and updated you. So I request each of you to please go encourage these students and uh, uh, go ahead with scoring and evaluating the projects. And all ಮಕ್ಕಳಿಗೆ all the very best. Strong ಆಗಿ ಕಾನ್ಫಿಡೆಂಟ್ ಆಗಿ ಮಾಡಿ. Okay, thank you. Just not more than a minute. ನಾವು ಈ ತರ ಸುಮಾರು ನಾವು ನಮ್ಮ ಸುಧಾಕರ್ ಅವ್ರು ಹೇಳಿದ್ರು ನಾವು ಸಿ ಎಸ್ ಆರ್ ಅಂತ. ಸಿ ಎಸ್ ಆರ್ ಅನ್ನೋದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಟೀಮ್ ಇದೆ. ಪ್ರತಿಯೊಂದು ಕಾರ್ಪೊರೇಟ್ ಅಲ್ಲೂ ಈ ಟೀಮ್ ಬರುತ್ತೆ. ಈ ಟೀಮ್ ಪ್ರಾಮುಖ್ಯವಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಯಾರ್ಯಾರಿಗೆ ಯಾವ ರೀತಿ ಸಹಾಯ ಬೇಕು ಆ ರೀತಿ ನಾವು ಸಹಾಯ ಮಾಡಕ್ ಮುಂದ್ ಬರ್ತೀವಿ. ಇದು ಈ ಪರ್ಟಿಕ್ಯುಲರ್ ನಾವು ಒಂದು ಪ್ರಾಜೆಕ್ಟ್ ಅಂತ ಮಾಡ್ತೀವಿ. ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿ ನಮ್ ನಾವು ನಾವ್ ಏನೇ ಒಂದು ಮಾಡಿದ್ರು ಒಂದು ಯಾರಿಗೋ ಒಂದು ಹೆಲ್ಪ್ ಮಾಡ್ಬೇಕು ಅಂತಾಗ ಕೈ ಜೋಡಿಸಿ ಇನ್ನೊಬ್ರು ಮಾಡ್ತಾರಲ್ಲ, ಅದು ನಮಗೆ ತುಂಬಾ ಮುಖ್ಯ ಆಗುತ್ತೆ. ನಾವು ಯಾವುದೇ ಆಗ್ಲಿ ಯಾವುದೇ ರೀತಿ ಹಣ ಸಹಾಯ ಮಾಡಬಹುದು. ಹಣ ಸಹಾಯ ಮಾಡಿದಾಗ ಅದ್ರ ಪ್ರತಿಫಲ ಎಷ್ಟ್ ಜನಕ್ಕೆ ಹೆಂಗ್ ಹೋಗ್ತಿದೆ, ಯಾರಿಗೆ ಯಾವ ಜೀವನದಲ್ಲಿ ಅದು ತುಂಬಾ ಹೆಚ್ಚಾಗಿ ಅದನ್ನ ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಒಬ್ರಿಗೆ ಏಳಿಗೆಗೆ ಸಹಾಯ ಮಾಡ್ತಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟೇ ಹಣ ಸಹಾಯ ಮಾಡಿದ್ರು ಅಲ್ಲಿ ಗ್ರೌಂಡ್ ಲೆವೆಲ್ ಕೆಲಸ ಮಾಡೋ ಅಂತ ತಂಡ ಸಿಗದೆ ಇದ್ರೆ ನಾವು ಪಟ್ಟಿರೋ ಶ್ರಮ ಆಗ್ಲಿ ಅಥವಾ ನಾವು ಕೊಟ್ಟಿರೋ ಹಣ ಸಹಾಯ ಆಗ್ಲಿ ಅದು ಎಲ್ಲಿಗೂ ಕಾಣಿಸ್ಕೊಳ್ಳಲ್ಲ. ಬಟ್ ಶಿಕ್ಷಣ ತಂಡದವರು ತುಂಬಾ ಎಲ್ಲ ಅವ್ರು ಹೇಳ್ದಾಗೆ ಸುಮಾರು ಜನ ಇಲ್ಲಿ ಈ ಮದ್ದೂರಲ್ಲಿ ಈ ತಂಡದವ್ರು ಎಲ್ಲರೂ ಕೈ ಜೋಡಿಸಿ ಜೊತೆ ಜೊತೆಗೆ ಏಳಿಗೆ ಆಗ್ತಿರಲ್ಲ, ಅದು that is very very important. So ಇಡೀ ತಂಡ ಮದ್ದೂರ್ ತಂಡಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಅಂಡ್ ಲಾಸ್ಟ್ ಒಂದ್ ಹೇಳ್ಬೇಕಂದ್ರೆ ನಮ್ಮ ಈ ಪ್ರಾಜೆಕ್ಟ್ ಒಂದು ಇಂಪ್ಲಿಮೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ನಿಶ್ಚಲ್ ಅವರು ನಮ್ಮ ಕಂಪನಿ ಮೆಂಬರ್ ಅವರು, ಅವ್ರ ಮುಖಾಂತರ ನಾವು ಇದನ್ನ ಈ ಪ್ರಾಜೆಕ್ಟ್ಗಳಲ್ಲಿ ನಮ್ಮ ಮೆಂಬರ್ಸ್ ಗೊತ್ತಿರೋರೆ ಈ ತರದ ಒಂದೊಂದು ಪ್ರಾಜೆಕ್ಟ್ ಈ ತರ ಸಹಾಯ ಮಾಡ್ತೀವಿ.
ಫಸ್ಟ್ ನೀವು ಬಂದಿರೋ ಉದ್ದೇಶ ಹೇಳ್ಬೇಕಲ್ವಾ? ನೀವು ಬಂದಿರೋ ಉದ್ದೇಶ ಏನು ಇವತ್ತು ಮಕ್ಕಳ? ಇವತ್ತು ಹೇಳು. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ರಾಷ್ಟ್ರೀಯ ವಿಜ್ಞಾನ ದಿನ ನಾವು ಪ್ರತಿ ವರ್ಷ ಯಾವಾಗ ಇದನ್ನ ಆಚರಿಸ್ತೀವಿ? ನಿಮ್ ಶಾಲೆ ಪ್ರತಿಯೊಂದು ಶಾಲೆಯಲ್ಲಿಯೂ ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಆಚರಿಸ್ತೀವಿ ಅಲ್ವಾ? ನಾವು ಯಾರ ನೆನಪಿನಲ್ಲಿ ನಾವು ಈ ದಿನವನ್ನ ನಾವು ಆಚರಿಸ್ತಾ ಇದೀವಿ ಮಕ್ಕಳ? Sir C V Raman. Sir C V Raman ಯಾರು ಅಂತ ನಿಮ್ಗೆ ಗೊತ್ತಿದೆಯಾ? ಯಾರವರು? ಯಾರವರು? ಮಹಾನ್ ವಿಜ್ಞಾನಿ, ನಮ್ಮ ದೇಶ ಕಂಡಂತಹ ಮಹಾ ವಿಜ್ಞಾನಿ ಅವರು. ಅವ್ರಿಗೆ ಯಾವುದು ಪ್ರಶಸ್ತಿ ಬಂದಿದೆ ಗೊತ್ತಾ? ವಿಜ್ಞಾನ ಕ್ಷೇತ್ರದಲ್ಲಿ ಪ್ರಥಮ ನೊಬೆಲ್ ಪಾರಿತೋಷಕ ಪ್ರಶಸ್ತಿ ಬಂದಿದೆ. ಜೊತೆಗೆ ಪ್ರಥಮ ಭಾರತ ರತ್ನ ಅಂದ್ರೆ ವಿಜ್ಞಾನ ಕ್ಷೇತ್ರದಲ್ಲಿ ಅವರು ಪಡ್ಕೊಂಡಿದ್ದಾರೆ. ಅದು ನಮ್ಮ ಎಲ್ಲರ ಹೆಮ್ಮೆಯ ಒಂದು ವಿಷಯ ಅಂತ ಹೇಳ್ಬೋದು. ಹಾಗೆ ನಮ್ಗೆ ಎರಡು ಮಾಹಿತಿನ ನಾನು ನಿಮ್ಮ ಮಕ್ಕಳಿಗೋಸ್ಕರ ಹೇಳೋದಕ್ಕೆ ನಾನು ಈ ಕಾರ್ಯಕ್ರಮದಲ್ಲಿ ಇಷ್ಟವನ್ನ ಪಡ್ತೀನಿ. ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ಸರ್ ಸಿ ವಿ ರಾಮನ್ ರವರ ನೆನಪಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲಾಗುತ್ತದೆ. ಭಾರತದ ವಿಜ್ಞಾನವನ್ನ ಜಾಗತಿಕ ಮಟ್ಟದಲ್ಲಿ ಮೇರು ಶಿಖರಕ್ಕೆ ಕೊಂಡೊಯ್ದ, ವೈಜ್ಞಾನಿಕ ಲೋಕದಲ್ಲಿ ಭಾರತವನ್ನ ಶಕ್ತಿಯುತವಾಗಿ ಪ್ರದರ್ಶಿಸಿದ ಮಹಾನ್ ವಿಜ್ಞಾನಿ, ಪ್ರಪಂಚದ ಬೀದಿ ಬೀದಿಗಳಲ್ಲಿ ಭಾರತವನ್ನ ಉನ್ನತೀಕರಿಸಿದ ಉದಾತ್ತ, ವಿಜ್ಞಾನ ಕ್ಷೇತ್ರದಲ್ಲಿ ಮೊದಲ ನೊಬೆಲ್ ಮೊದಲ ನೊಬೆಲ್ ಪಾರಿತೋಷಕ ಪಡೆದ ಮೊದಲ ಭಾರತೀಯ ಯುವ ವಿಜ್ಞಾನಿಗಳ ಬೆಳಕಿನ ಆಶಾಕಿರಣ, ವಿಜ್ಞಾನದ ಮಹತ್ವದ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಿರುವಂತಹ ಮಾಂತ್ರಿಕ ವಸ್ತು ಪ್ರದರ್ಶನ, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ಉಪನ್ಯಾಸಗಳ ಮೂಲಕ ವೈಭವೀಕರಿಸಿದ ಕೀರ್ತಿ ಸರ್ ಸಿ ವಿ ರಾಮನ್ ರವರಿಗೆ ಸಲ್ಲುತ್ತದೆ. ರಾಮನ್ ರವರ ಅಪೂರ್ವ ಸಾಧನೆಗಳ ನೆನಪಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಸಮುದ್ರ ಬಣ್ಣ ನೀಲಿ, ಆಕಾಶ ಬಣ್ಣ ನೀಲಿ, ಹಗಲಿನಲ್ಲಿ ನಕ್ಷತ್ರ ಏಕೆ ಕಾಣುವುದಿಲ್ಲ ಎಂಬ ಪ್ರಶ್ನೆಗಳಿಗೆ ರಾಮನ್ ರವರ ನಿರಂತರ ಸಂಶೋಧನೆ ಉತ್ತರವನ್ನ ನೀಡುತ್ತೆ. ರಾಮನ್ ಎಫೆಕ್ಟ್ ಕಂಡುಹಿಡಿದ ದಿನವೇ ನ್ಯಾಷನಲ್ ಸೈನ್ಸ್ ಡೇ ಆಗಿ ಆಚರಣೆಗೆ ಬಂದಿದ್ದು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪಾರಿತೋಷಕ ಪಡೆದ ಪ್ರಥಮ ಭಾರತೀಯ ವಿಜ್ಞಾನಿ ಹಾಗೂ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನವನ್ನ ಪಡೆದಂತ ಪ್ರಥಮ ವಿಜ್ಞಾನಿ sir C V Raman sir ಅವರು. ಅವರ ಒಂದು ನೆನಪಿನಲ್ಲಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಯೋಜಿಸಿರುವುದು ಒಂದು ಸಿ ಜೆ ಸಂಸ್ಥೆಯವರಿಗೂ ಶಿಕ್ಷಣ ಫೌಂಡೇಶನ್ ಅವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದ.
Yeah, you can stand here. No problem, you can stand here.
Thank you. There are some competition to each of the school.
Last
ಅದು ಕ್ಲೋಸ್ ಮಾಡಿ.
Uh, so Sikshana has been driving this initiative for the last four to five years in C G I. So idea is like we want to give this opportunity for uh, rural, especially as we have given a for ourselves, where it's very rare opportunity for them to like come together at the block level and start showcasing their talent. So this event was happening uh, successfully for five years. The three categories what we have kept in this concept is, one is science exhibition, where we give some themes for the students to work on, and they uh, use their uh, creativity, idea, and model to design.
ದ್ವಿತೀಯ ಭಾಗವಹಿಸಿರುವಂತಹ ಮಕ್ಕಳು ಬೇಗ ಮುಂದೆ ಹೋಗಬೇಕು.
ಪ್ಯಾಡಲ್ಲಿ ಹಾಕಿರಿ.
The second thing is the science poster section. Science poster section is again like we define theme. It could be on the global warming, it could be on uh, solar system. So they just think and start uh, yeah, uh, putting everything in a form of an art.
ಇನ್ನೊಂದು ಇನ್ನೊಂದು ಟೀಮ್ ಬರ್ಬೇಕಿದೆ.
And the other category is the quiz. So quiz idea is like we want to test their knowledge uh, through some live challenging questions. And um, that's how like the st- uh, students are also like uh, tested on their uh, science uh, uh, basic concepts. So this four team like who has come for the final round today, in fact like we have uh, done a testing. ವಿಜ್ಞಾನ ದಿನಾಚರಣೆಯನ್ನ ನಾವು ಕಳೆದ ಒಂದು ನಾಲ್ಕು ಐದು ವರ್ಷದಿಂದ ಮಂಡ್- ಮಂಡ್ಯ ಅಥವಾ ಮದ್ದೂರು ತಾಲೂಕಿನಲ್ಲಿ ನಾವು ಆಚರಿಸ್ತಾ ಬರ್ತಾ ಇದೀವಿ. ನಮ್ಮ ಉದ್ದೇಶ ಇಷ್ಟೇ, ಗವರ್ಮೆಂಟ್ ಶಾಲೆಯಲ್ಲಿ ಓದುವಂತ ಮಕ್ಕಳುಗಳಿಗೆ ಅವ್ರಿಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು. ಅದು ಬ್ಲಾಕ್ ಹಂತದಲ್ಲಿ ನಾವು ಒಂದು ಅವಕಾಶವನ್ನ ಮಾಡಿಕೊಟ್ಟಾಗ ಅವರಲ್ಲಿ ಆ ಒಂದು ಆ, ವಿಜ್ಞಾನದ ವಿಷಯದ ಬಗ್ಗೆ ಒಂದು ಇಂಟ್ರೆಸ್ಟ್ ಅನ್ನ ಡೆವಲಪ್ ಮಾಡಬೇಕು. ಪ್ಲಸ್ ಆ ಒಂದು ಸೈಂಟಿಫಿಕ್ ಟೆಂಪರ್ಮೆಂಟ್ ಅಂತ ನಾವೇನ್ ಹೇಳ್ತೀವಿ, ಅದನ್ನ ನಾವು ಅವ್ರಿಗೆ ಎಕ್ಸ್ಪೋಜರ್ ನ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಬರ್ತಾ ಇದ್ವಿ. ಶಿಕ್ಷಣ ಫೌಂಡೇಶನ್ ಅನ್ನ ಈ ಒಂದು ಆ, ಪ್ರಯತ್ನಕ್ಕೆ ಸಿ ಜಿ ಐ ಸಂಸ್ಥೆ ಸಾಕಷ್ಟು ಒಂದು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಈ ಒಂದು ಕಾರ್ಯಕ್ರಮದಿಂದ ಸುಮಾರು ಒಂದು ಆ, ಒಂದೂವರೆ ಸಾವಿರದಿಂದ ಎರಡು ಸಾವಿರ ಮಕ್ಕಳಿಗೆ ಇದು ಬೆನಿಫಿಟ್ ಆಗ್ತಾ ಇದೆ. ಈಗ ನಾವು ಎ ಐ ಬಗ್ಗೆ ಎಲ್ಲ ಮಾತಾಡ್ತಾ ಇದೀವಿ and lot of new innovation happening in the technology side. So ಆ ಎಲ್ಲ ವಿಷಯಗಳನ್ನ ಮಕ್ಕಳು ತಿಳ್ಕೊಬೇಕು ಅಂತ ಹೇಳಿದ್ರೆ ಅವ್ರಿಗೆ ಈ ಒಂದು ಬುನಾದಿ ಹಂತದ ವಿಜ್ಞಾನದ ಮಾಹಿತಿ ಬಹಳ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಈ ತರ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಮಾಡಿದಷ್ಟು ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಕೂಡ ಸಾಕಷ್ಟು ಒಂದು ಅವಕಾಶ ಸಿಗುತ್ತೆ. ಪ್ಲಸ್ ಅವರು ವಿಜ್ಞಾನ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಯಶಸ್ಸನ್ನ ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಸೊ ಇದಕ್ಕೆ ಮದ್ದೂರು ಆ, ಶಿಕ್ಷಣ ಅಧಿಕಾರಿಗಳು ಏನಿದ್ದಾರೆ ಅವರ ಒಂದು ಸಹಾಯನೂ ಕೂಡ ನಮ್ಗೆ ಬಹಳಷ್ಟು ಇರೋದ್ರಿಂದ ಈ ಕಾರ್ಯಕ್ರಮನ ತುಂಬಾ ಯಶಸ್ವಿಯಾಗಿ ಮಾಡ್ತಾ ಬರ್ತಾ ಇದೀವಿ. ಎಲ್ಲರಿಗೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಚಿಲ್ಡ್ರನ್, ಶುರು ಮಾಡೋಣವಾ? ಟೈಮ್.
ನಮಸ್ಕಾರ. ಇವತ್ತು ನಮ್ಮ ಕ್ವಿಜ್ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ ಮತ್ತು ಕ್ವಿಜ್ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮತ್ತು ಜಡ್ಜ್ಗಳಾಗಿ ಆಗಮಿಸಿರುವ ಎಲ್ಲ ಅಧಿಕಾರಿಗಳಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಆ, ಈ ಕ್ವಿಜ್ನ ಏನೆಲ್ಲ ರೂಲ್ಸ್ಗಳಿದೆ ಅನ್ನೋದನ್ನ ಒಂದ್ಸಲ ನೋಡೋಣ.
ಜೋರಾಗಿ ಹೇಳ್ತಾರೆ.
ಮೊದಲನೇ ಸುತ್ತು ಭಾಷಾವಾರು ಇರುತ್ತೆ, ಅಂದ್ರೆ ಲ್ಯಾಂಗ್ವೇಜ್ ಸಂಬಂಧಪಟ್ಟಂತೆ ಮಾತ್ರ ಇರುತ್ತೆ. ಸೊ ಅದರ ಸೂಚನೆಗಳನ್ನ ನಾವು ಗಮನಿಸೋದಾದ್ರೆ, ಒಂದ್ ಸುತ್ತಿನಲ್ಲಿ ಬಹು ಆಯ್ಕೆಗಳು, ನಿಮಗೆ ಮಲ್ಟಿಪಲ್ ಚಾಯ್ಸಸ್ ಇರುತ್ತೆ. ಅವುಗಳಲ್ಲಿ ಯಾವ್ದಾದ್ರು ಒಂದನ್ನ ಅಷ್ಟೇ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಓನ್ಲಿ ಫಿಫ್ಟೀನ್ ಸೆಕೆಂಡ್ಸ್, ಹದಿನೈದು ಸೆಕೆಂಡ್ಗಳು ಮಾತ್ರ ಕಾಲಾವಕಾಶ ಇರುತ್ತೆ. ಮತ್ತು ನೀವು ಸರಿಯಾದ ಆನ್ಸರ್ ಏನಾದ್ರು ಕೊಟ್ರೆ ಅದು ನಿಮ್ಮ ಒಂದು ತಂಡಕ್ಕೆ ಹತ್ತು ಅಂಕಗಳು ನಿಮಗೆ ಸಿಗ್ತಾ ಹೋಗುತ್ತೆ. ತಂಡದಲ್ಲಿ ಚರ್ಚಿಸಿ ಯಾರಾದ್ರೂ ಒಬ್ರು ಮಾತ್ರ ಆನ್ಸರ್ ಮಾಡಬೇಕು. ಮತ್ತೆ ಉಳಿದವರಿಗೆ ಉತ್ತರ ಗೊತ್ತಿದ್ರೆ ಸೈಲೆಂಟ್ ಆಗಿರ್ಬೇಕು, ಉತ್ತರವನ್ನ ಹೇಳ್ಬಾರ್ದು. ಅಂಡ್ ಪ್ರಶ್ನೆಗೆ ಸರಿಯಾದ ಉತ್ತರ ಸಂದರ್ಭದಲ್ಲಿ ಮುಂದೂಡುವಿಕೆಗೆ ಅವಕಾಶ ಇರಲ್ಲ, ನಾವು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ, ಮತ್ತೆ ನೆಕ್ಸ್ಟ್ ಅದನ್ನ ಪಾಸ್ ಮಾಡಲ್ಲ. ಸೊ ಅಲ್ಲಿ ಆರು ಮುಗಿದ ತಕ್ಷಣ ಯಾರಾದ್ರೂ ಉತ್ತರ ಹೇಳ್ಬೋದು, ಇಲ್ಲಾಂದ್ರೆ ನಾವು ಸ್ಕ್ರೀನಲ್ಲೇ ಆ ಉತ್ತರವನ್ನ ತೋರಿಸ್ತೀವಿ. ಕ್ಲಿಯರಾ? ಏನೋ ಡೌಟ್ಸ್ ಇದೆಯಾ? ಮೊದಲು ಆಪ್ಷನ್ ಪ್ಲೀಸ್. ಆಪ್ಷನ್ಸ್: ಮನುಷ್ಯ, ಕಾವೇರಿ, ವಿದ್ವಾಂಸ, ವಸದು.
ನವೀನ್ ಬಂದ್ಬಿಡು ಸಾಕು.
ಪ್ರಶ್ನೆ ಗಮನಿಸ್ಕೊಳ್ಳಿ, ಇವುಗಳಲ್ಲಿ ಅಂಕಿತ ನಾಮಕ್ಕೆ ಉದಾಹರಣೆ ಯಾವುದು? ಆಪ್ಷನ್ ಎ ಮನುಷ್ಯ, ಆಪ್ಷನ್ ಬಿ ಕಾವೇರಿ, ವಿದ್ವಾಂಸ, ವಸದು. ನಿಮ್ಮ ಸಮಯ ಈಗ ಶುರು. ಉತ್ತರ ತಪ್ಪಾಗಿದೆ. ಸರಿಯಾದ ಉತ್ತರ ಕಾವೇರಿ. ಮೊದಲನೇ ತಂಡಕ್ಕೆ ಯಾವುದೇ ಅಂಕಗಳಿಲ್ಲ. ಸೊ ಎರಡನೇ ಪ್ರಶ್ನೆ ಎರಡನೇ ತಂಡಕ್ಕೆ ಹೋಗ್ತಾ ಇದೆ. ಸೊ ವಿದ್ಯಾರ್ಥಿಗಳು ಕನ್ನಡ ಪಾಠವನ್ನ ಓದಿದರು. ಈ ವಾಕ್ಯದಲ್ಲಿರುವ ಕರ್ಮಪದ ಯಾವುದು? Option please. A ವಿದ್ಯಾರ್ಥಿಗಳು, ಬಿ ಪಾಠವನ್ನು, ಸಿ ಕನ್ನಡ, ಡಿ ಓದಿದರು. ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಆದಂತಹ ಉತ್ತರ
ಚರ್ಚೆ ಮಾಡಿ.
ತಂಡ ಎರಡಕ್ಕೆ ಹತ್ತು ಅಂಕಗಳು. ಮೂರನೇ ಪ್ರಶ್ನೆ ತಂಡ ಮೂರಕ್ಕೆ. ಮೈಯೆಲ್ಲ ಮುಳ್ಳು, ಒಳಗೆ ಹಳದಿ, ಅದರೊಳಗೆ ನುಣ್ಣನೆ ಬೀಜ. ಕರಡಿಗೆ ನಾನು ಬಹಳ ಇಷ್ಟ, ಹಾಗಾದರೆ ನಾನು ಯಾರು?
Option.
Option please.